ಗೃಹದಿ ಬೆಳೆದಂಥವನು ನಿನ್ನ ಸೋದರಳಿಯನು ಅವನು. ನಿನ್ನ ಗೃಹದಿ ಬೆಳೆದಂಥವನು ನಿನ್ನ ಸೋದರಳಿಯನು ಇವನು. ಮಗಳ ಕೊಟ್ಟು ಮದುವೆಯ ಮಾಡೋ, ಮಗಳ ಕೊಟ್ಟು ಮದುವೆಯ ಮಾಡೋ ಬೇಡಿಕೊಳ್ಳುವೆನಾ ಧರಣಿ ಪಾಲನೆ ಅಣ್ಣ ರಾಘವೇಂದ್ರನೇ, ಧರಣಿ ಪಾಲನೆ ಅಣ್ಣ ರಾಘವೇಂದ್ರನೇ. ಅಣ್ಣಯ್ಯ,
ಅಮ್ಮ ಸಹೋದರಿ,
ನಿನ್ನ ಗೃಹದಲ್ಲಿ ಬೆಳೆದಂಥವನು ನಿನ್ನ ಸೋದರಳಿಯನು ಎನ್ನ ಮಗನು.
ಇಲ್ಲಂದವರಾರು ಸುಭದ್ರ?
ಅಣ್ಣಯ್ಯ, ಮಗಳನ್ನು ಕೊಟ್ಟು ಮದುವೆ ಮಾಡಬೇಕೆಂದು ಕೇಳುವೆನು ಅಣ್ಣ.
ಸಹೋದರಿ,
ರಾಜಾಗ್ರಗಣ್ಯ.
ಓ, ನೀವು ಲಗ್ನದ ವಿಷಯವಾಗಿ ಬಹುದೀರ್ಘಾಲೋಚನೆಯಲ್ಲಿ ಮುಳುಗಿರುವಂತೆ ತೋರುತ್ತದೆ. ಇಷ್ಟಕ್ಕೂ ತಾವು ಯಾರು ಯಾರ ಲಗ್ನದ ವಿಷಯವಾಗಿ ಮಾತನಾಡುತ್ತಿರುವಿರಿ? ಅಲ್ಲ, ನಾನು ಸ್ವಲ್ಪ ಎನ್ನ ಕಿವಿಯಲ್ಲಿ ಹೇಳುವಂತನಾಗ ಬಲದೇವ ನೇಗಿಲ ಸಂಭವ.
ಅಹೋ ನಾರದರೇ, ನೀವು ತ್ರಿಲೋಕ ಸಂಚಾರಿಗಳು, ನಿಮಗೆ ತಿಳಿಯದ ಕಾರ್ಯದಾವುದು ಸ್ವಾಮಿ?
ಶ್ರೀಹರಿ, ಹಾ,
ಸ್ವಾಮಿ ನಾರದರೇ, ಇಷ್ಟು ರಹಸ್ಯವಾದ ಸಂಗತಿಯು ಬೇರೊಬ್ಬರ ಮುಂದೆ ತಿಳಿಸಿದರೆ ಆ ಸಮಾಚಾರವು ಅರ್ಥವಾಗುವುದಿಲ್ಲ.
ನಾರಾಯಣ ನಾರಾಯಣ. ಹಾ
ಆದರೂ ನೀವು ಸುಮ್ಮನಿರುವ ಸ್ವಾಮಿಗಳಲ್ಲ. ಯಾರಿಂದಲಾದರೂ ವಿಷಯ ತಿಳಿಯುತ್ತೀರಿ.
ಹಾ,
ಮೇಲಾಗಿ ನಿಮಗೆ ಮಾತಿನ ಕೆಲಸವಾಗಬೇಕು. ನಾರದರೇ, ಅವರಿವರಿಗೆ ತಂಟೆ ತಕರಾರುಗಳನ್ನು ಹಚ್ಚಿ ವಿನೋದ ನೋಡುತ್ತೀರಿ ಸ್ವಾಮಿ, ಸಜ್ಜನ ಪ್ರೇಮಿ.
ಶ್ರೀಹರಿ, ಹಾ, ಅಹೋ ಕೃಷ್ಣ ಬಲರಾಮ ದೇವರೇ,
ಸ್ವಾಮಿ ಮುನಿಪುಂಗವರೇ,
ನೀವು ಇಬ್ಬರು ಆಲೋಚಿಸಿದ ಕಾರ್ಯ ಜರಗಬೇಕೆನ್ನುವ ನಿಮ್ಮ ಮನೋಅಭಿಪ್ರಾಯಗಳು ತಿಳಿಸಿರಪ್ಪ ದೇವಕಿ ತನೆಯರೇ.
ನಿಮಗೆ ತಿಳಿಯದ ಕಾರ್ಯದಾವುದಿರುವುದು ಸ್ವಾಮಿ?
ಅಪ್ಪ ಸಾರಥಿ, ಈ ಕೃಷ್ಣನಲ್ಲಿ ಮಾತನಾಡುವುದು ಬಹಳ ಕಷ್ಟ.
ಬಹಳ ಹುಷಾರಿರ್ಬೇಕಪ್ಪ ನೀನು.
ಹಾಕಳಿಸಿದರೆ ಹಲ್ಲುಗಳನ್ನು ಲೆಕ್ಕ ಮಾಡುವ ಈತನು ಸರ್ವಂತ್ರಯಾಮಿಯು.
ಹೌದೇನು ದೇವ?
ಈತನಿಗೆ ತಿಳಿಯದ ಸಂಗತಿ ಯಾವದಿರುವುದು?
ಹಾ ಹಾ
ಎಲ್ಲಾ ವಿಷಯಗಳು ಗೊತ್ತೇ ಇರುವವು.
ಹಾ,
ಇಷ್ಟಕ್ಕೂ ನಾನು ಲೋಕ ಕಲ್ಯಾಣಕ್ಕೋಸ್ಕರ ಮಾಡುವ ಕೆಲಸವೇನೆಂದು ತಿಳಿಯದೇ ಇರುವುದು.
ಹಾ, ಹೌದೇನು ದೇವ?
ಇರಲಿ, ಈಗ ಈ ಸದ್ಯ ಬಲರಾಮದೇವರು ಆ ಶಶಿರೇಖೆಯನ್ನು ಮತ್ಯಾವ ಅಷ್ಟೈಶ್ವರ್ಯಸುತನಿಗೆ ಕೊಡಬೇಕು ಎಂದು ನಿಶ್ಚಯ ಮಾಡಿರುವರೋ ಏನೋ, ಅಥವಾ ಆ ಪಾಂಡವರು ಏನಾದರೂ ಅಭಿಮನ್ಯನಿಗೆ ಮಾಡಿಕೊಳ್ಳುವುದಿಲ್ಲವೆಂದು ಧಿಕ್ಕರಿಸಿದರೋ ಏನು?
ಹಾ, ಹೌದೇನು ಸ್ವಾಮಿ? ಓಹೋ,
ಇರಲಿ, ಇವರನ್ನೇ ವಿಚಾರಿಸೋಣ. ಅಹೋ ಬಲಭದ್ರ.
ಸ್ವಾಮಿ ಮುನೀಂದ್ರ,
ನೀವು ನಿಮ್ಮ ಮಗಳನ್ನು ದ್ಯಾವ ರಾಜ ಪುತ್ರನಿಗೆ ಕೊಡಬೇಕು ಎಂದು ನಿಶ್ಚಯ ಮಾಡಿರುವಿರಿ ಬಲದೇವ, ತಿಳಿಸು ನಿನ್ನಯ ಭಾವ.
ಆಹೋ ಸ್ವಾಮಿ ನಾರದರೇ, ಎನ್ನ ಭಿನ್ನಪವನ್ನು ಚೆನ್ನಾಗಿ ಲಾಲಿಸಿರಿ.
ಅದೇನು ಬಲದೇವ?
ನಮ್ಮ ಸಹೋದರಿ ನಂದನಾದ ಸುಭದ್ರನಿಗೆ ಅಭಿಮನ್ಯನು ಕೊಟ್ಟು ಲಗ್ನ ಮಾಡಬೇಕೆಂದು ಶ್ರೀಕೃಷ್ಣನು ಹೇಳುತ್ತಿರುವನು.
ಹಾಗೆ ಹೇಳಿರುವ ಬಲದೇವ.
ಸ್ವಾಮಿ ನಾರದರೇ,
ಬಲದೇವ,
ಅದಕ್ಕೆ ನಾನೇನು ಮಾಡಲಿ?
ಹಾ.
ಬ್ರಹ್ಮ ಸಂಕಲ್ಪ ಎನ್ನುವುದು ಯಾರು ಬಲ್ಲರು?
ಹಾ.
ನೀವಾದರೂ ಹೇಳಿರಿ ಬ್ರಹ್ಮನಂದನ ಮುಂದಿನ ಭವಿಷ್ಯದ ಕಥೆನು.
ಅಹೋ ಬಲದೇವ.
ಸ್ವಾಮಿ ಮುನೀಂದ್ರ,
ಹಾಗಾದ್ರೆ ಹೇಳಿದ್ರೆ ಕೇಳ.
ಚೆನ್ನಾಗಿ ಹೇಳಿ.
ಯಾದವೇಂದ್ರನೇ ರಾಜಚಂದ್ರನೇ ದ್ವಾರಕೆ ದೊರೆ ನೀನೇ, ನೀ ಕೇಳು ವಿಷಯವನೇ. ಬಲದೇವ, ಚೆನ್ನಾಗಿ ಕೇಳು. ಯಾದವೇಂದ್ರನೇ ರಾಜಚಂದ್ರನೇ ದ್ವಾರಕೆ ದೊರೆ ನೀನೇ, ನೀ ಕೇಳು ವಿಷಯವನೇ. ನಿನ್ನಯ ಸುತ ಶಶಿರೇಖೆಯನು, ನಿನ್ನಯ ಸುತ ಶಶಿರೇಖೆಯನು, ನಿನ್ನ ತಂಗಿಯವನು. ಬಲದೇವ, ಚೆನ್ನಾಗಿ ಕೇಳು. ಯಾದವೇಂದ್ರನೇ ರಾಜಚಂದ್ರನೇ ದ್ವಾರಕೆ ದೊರೆ ನೀನೇ, ನೀ ಕೇಳು ವಿಷಯವನೇ, ನೀ ಕೇಳು ವಿಷಯವನೇ, ನೀ ಕೇಳು ವಿಷಯವನೇ. ಅವ ಬಲದೇವ,
ಸ್ವಾಮಿ ಮುನೀಂದ್ರ,
ಹಾಗಾದರೆ ಅವರ ವಿಷಯದಲ್ಲಿ ನಿನಗೆ ಸಂಶಯವಿರುವುದೇ?
ಇರಬಹುದು ಸ್ವಾಮಿ.
ಪಾಪ ಸುಭದ್ರಿಯು ಎಷ್ಟೋ ಮನಬಯಕೆಯಿಂದ ಕೇಳುತ್ತಿರುವಳು. ಶಶಿರೇಖೆಯು ಅಭಿಮನ್ಯು ದಂಪತಿಗಳಾದರೆ ಮೂರು ಲೋಕಗಳಲ್ಲಿ ಸಹ ಹರ್ಷವಿರುತ್ತದೆ.
ಏನು ಮಾತನ್ನು ಹೇಳುತ್ತಿರುವೆ ಬ್ರಹ್ಮನಂದನ?
ಇದ್ದ ಮಾತನ್ನೇ ಹೇಳುತ್ತಿರುವೆನವಲ್ಲ ದೇವ. ಇಷ್ಟಕ್ಕೂ ನಮಗೂ ಸಹ ಯಥೇಚ್ಛವಾಗಿ ಮುಷ್ಟಾನ್ನ ಭೋಜನವು ಸಿಗುತ್ತದೆ.
ಮೊದಲೇ ನೀವು ಭೋಜನ ಪ್ರಿಯರಲ್ಲವೇ ಸ್ವಾಮಿ?
ಹೌದು ಹೌದು ಬಲದೇವ. ಇಷ್ಟಕ್ಕೂ ನಿಮ್ಮ ನಿಮ್ಮ ಸಂಸಾರ ತಾಪತ್ರಯ ಯಾದಿಗಳನ್ನು ತಿಳಿದಿರುವಿರೇನಪ್ಪ? ಓ, ಈ ಸನ್ಯಾಸಿಗೇನೋ ಗೊತ್ತು ಬಲದೇವ, ನೇಗಿಲ ಸಂಭವ.
ಅಣ್ಣಯ್ಯ.
ಅಮ್ಮ ಸಹೋದರಿ,
ಸಲೆ ಮಾರ್ಸೂರು ತಿಪ್ಪಣ್ಣವರು ಮತ್ತು ಉತ್ತರ ಮಲ್ಲಿಯವರು ಈ ಶೃಂಗಾರವಾದ ಪುಷ್ಪಮಾಲೆಗಳನ್ನು ನಾರದನ ಪಾತ್ರ ಮಾಡಿದಂತವರಿಗೆ ಬಹುಮಾನ ಪ್ರಕಾರ ಮಾಡಿರ್ತಾರೆ.
ಮೆಚ್ಚಲಾರೆ ನಿನ್ನಯ ಮಾತು ಆಣೆ ಮಾಡಿ ಹೇಳಿದರೊಳಿತು. ಮೆಚ್ಚಲಾರೆ ನಿನ್ನಯ ಮಾತು ಆಣೆ ಮಾಡಿ ಹೇಳಿದರೊಳಿತು. ಗುರು ಹಿರಿಯರ ಎದುರಿಗೆ ನೀನು, ಗುರು ಹಿರಿಯರ ಎದುರಿಗೆ ನೀನು ವಚನ ಕರುಣಿಸೋ. ಧರಣಿ ಪಾಲನೆ ಅಣ್ಣ ರಾಘವೇಂದ್ರನೇ, ಪಾಲನೆ ಅಣ್ಣ ರಾಘವೇಂದ್ರನೇ. ಅಣ್ಣಯ್ಯ,
ಸಹೋದರಿ,
ನಿನ್ನ ಮಾತು ನಾನು ಮೆಚ್ಚಲಾರೆನು.
ಯಾತಕ್ಕೆ ಮೆಚ್ಚುವುದಿಲ್ಲ ಸುಭದ್ರ?
ಗುರು ಹಿರಿಯರ ಸಮ್ಮುಖದಲ್ಲಿ ಮತ್ತು ಲೋಕ ಸಂಚಾರಿಗಳಾದ ನಾರದರ ಎದುರಿನಲ್ಲಿ, ನನ್ನ ಅಣ್ಣಯ್ಯನಾದ ಶ್ರೀಕೃಷ್ಣನ ಎದುರಿನಲ್ಲಿ ಎನ್ನ ಕೈಯೊಳ ಕೈ ಹಾಕಿ ವಚನವನ್ನು ಕೊಟ್ಟರೆ ನಿನ್ನ ಮಾತು ದಿಟವೆಂದು ನಂಬುವೆನು.
ಹೌದೇನಮ್ಮ ಸುಭದ್ರ?
ಕಂಡಿಯ ಬಲರಾಮ.
ಓ ಸರಿ, ಆತನ ಅಸ್ತ್ರ ಆತನಿಗೆ ಪ್ರವೇಶಿಸಿದಂತೆ ಆಯ್ತು. ಸುಭದ್ರಿಯು ಅಣ್ಣನಿಗೆ ಸರಿಯಾದ ಮಾತನ್ನೇ ಆಡಿರುವಳು. ಇದಕ್ಕೆ ಸಮಾಧಾನವು ಏನು ಬರುವುದು ನೋಡೋಣ. ಅಹೋ ಬಲಭದ್ರ,
ಸ್ವಾಮಿ ಮುನೀಂದ್ರ,
ನೀವು ನಿಮ್ಮ ಮನಸ್ಸಿನಲ್ಲಿ ಇದ್ದಿದ್ದು ತಿಳಿಸಿಬಿಡು ಬಲರಾಮ. ರಣರಂಗದೋಳ ನೀನೇ ನಿಶೀಮ.
ಅಮ್ಮ ತಂಗಿ ಸುಭದ್ರ,
ಅಣ್ಣ ಬಲಭದ್ರ,
ನಿನ್ನ ಮನಸ್ಸಿನಲ್ಲಿರುವ ಸಂಗತಿಯನ್ನು ಎನ್ನ ಮುಂದೆ ವಿಸ್ತಾರವಾಗಿ ಹೇಳು. ಅಮ್ಮ ಸುಭದ್ರ, ನಿನಗೆ ನಾನು ಎಷ್ಟು ಹೇಳಿದ ಕಾಲಕ್ಕೂ ನಿನ್ನ ಮನಸ್ಸಿಗೆ ಸಮಾಧಾನವೇ ಹುಟ್ಟದೋಯ್ತಲ್ಲ.
ಅಣ್ಣಯ್ಯ, ಅಣ್ಣಯ್ಯ, ಈಗಿದ್ದ ಮನಸ್ಸು ಇನ್ನ ಸ್ವಲ್ಪ ತೆಗಿರುವುದಿಲ್ಲ.
ಸುಭದ್ರ, ನಿನ್ನ ಹರಿಕೆ ಇಲ್ಲದ ಶಶಿರೇಖೆಯು ಎಲ್ಲಿಗೆ ಹೋಗುತ್ತಾಳೆ?
ಆದರೂ ನನಗೆ ಅನುಮಾನ.
ಈಕೋ ಒಂದು ವೇಳೆ ನೀರಿನಲ್ಲಿ ಹುಟ್ಟುವ ಕಮಲವು ಪರ್ವತದ ಮೇಲೆ ಹುಟ್ಟಿದರೂ ಹುಟ್ಟಬಹುದು.
ಆದರೆ
ಪೂರ್ವಕ್ಕೆ ಹುಟ್ಟುವ ಸೂರ್ಯನು ಪಶ್ಚಿಮಾಂಬುದಿಗೆ ಹುಟ್ಟಿದರೆ ಹುಟ್ಟಬಹುದು.
ಸಹಜವಿರಬಹುದು.
ಈ ಬಲಭದ್ರನ ಕೊಟ್ಟ ಮಾತು ಎಂದಿಗೂ ತಪ್ಪುವುದಿಲ್ಲ.
ಆದರೆ ಆಣೆ ಮಾಡಿದ್ರೆ ಗೊತ್ತಾಗುವುದು ಅಣ್ಣಯ್ಯ.
ಅಮ್ಮ ಸುಭದ್ರ, ಶ್ರೀ ಗುರು ಶಿವಶರಣ ಮಲ್ಲಪ್ಪ ತಾತನ ಪಾದ ಸಾಕ್ಷಿಯಾಗಿ, ಗುರು ಹಿರಿಯರಾಣೆಯಾಗಿ ಕೊಟ್ಟ ಮಾತು ತಪ್ಪುವುದಿಲ್ಲ.
ಅಣ್ಣ ಬಲಭದ್ರ,
ಸಂತೋಷದಿಂದ ನಡೆಯಮ್ಮ ತಂಗಿ, ಪಾರ್ಥನ ಅರ್ಧಾಂಗಿ.
ಅಣ್ಣಯ್ಯ,
ತಂಗಿ,
ಲೋಕ ಸಂಚಾರಿಯಾದ ನಾರದರೆ
ತಾಯಿ,
ಅಂತೂ ಅಣ್ಣನಿಂದ.
ನಿಮ್ಮೆದುರಿನಲ್ಲೇ ವಚನ ತೆಗೆದುಕೊಂಡೆನು.
ಹೌದು ತಂಗಿ.
ನಮ್ಮಣ್ಣನು ತುಂಬಿದ ಸಭೆಯಲ್ಲಿ ಮಾತು ಕೊಟ್ಟನು.
ಹೌದು ತಾಯಿ.
ಆದರೆ ನೀವೆಲ್ಲರೂ ಸೇರಿ ನನ್ನ ಮಗನ ಲಗ್ನವನ್ನು ಸಂಭ್ರಮದಿಂದ ಮಾಡಬೇಕೆಂದು ಕೇಳಿಕೊಳ್ಳುವೆನು ಕಂಡೆಯ ಶ್ರೀಹರಿ, ಲೋಕ ಸಂಚಾರಿಯಾದ ನಾರದರೆ.
ಅಮ್ಮ ಸುಭದ್ರ.
ಅಣ್ಣ.
ಅಣ್ಣನು ವಚನ ಕೊಟ್ಟಿದ್ದೇ ಮೇಲಾಯಿತು.
ಅಲ್ಲವೇ?
ಸೂರ್ಯ ಚಂದ್ರಾದಿಗಳ ಗತಿ ತಪ್ಪಿ ನಡೆದರೂ ಅಣ್ಣನು ಕೊಟ್ಟ ವಾಕ್ಯವಂ ತಪ್ಪುವಾತನಲ್ಲ.
ಆದರೂ ಮಾತು ತೆಗೆದುಕೊಳ್ಳಬೇಕಲ್ಲ ಅಣ್ಣಯ್ಯ.
ಸುಭದ್ರ.
ಅಣ್ಣಯ್ಯ.
ಇನ್ನು ಕಾರ್ಯಗಳೆಲ್ಲ ಮುಂದೆ ಇರುವವು. ಈ ವಿಷಯದಲ್ಲಿ ಸಂದೇಹ ಪಡಬೇಡ.
ನೀನಿರಲು ನನಗೇಕೆ ಭಯ ಅಣ್ಣಯ್ಯ?
ಜಾಗ್ರತೆಯಿಂದ ಅಂತಃಪುರಕ್ಕೆ ತೆರಳು ತಂಗಿ ಶುಭಾಂಗಿ.
ನಿನ್ನಿಷ್ಟದಂತಾಗ್ಲಿ ಶ್ರೀಹರಿ.
ಅಹೋ ಕೃಷ್ಣ ಬಲರಾಮರೇ.
ಸ್ವಾಮಿ ಮುನಿಪುಂಗವರೇ.
ಮುಹೂರ್ತಕ್ಕೆ ಸರಿಯಾಗಿ ಬಂದು ಭಾಗವಹಿಸುತ್ತೇವೆ. ಅಪ್ಪಣೆಯನ್ನು ಕೊಟ್ಟರೆ ನಾವು ಇನ್ನು ಹೋಗಿ ಬರುತ್ತೇವೆ.
ಸಂತೋಷದಿಂದ ಹೋಗಿ ಬನ್ನಿರಿ ಸ್ವಾಮಿ ಸಜ್ಜನ ಪ್ರೇಮಿ.
ಈ ಜಗವೊಂದು ನಾಟಕ ಮಂದಿರ. ಈ ಜಗವೊಂದು ನಾಟಕ ಮಂದಿರ. ಈ ಜಗವೊಂದು ನಾಟಕ ಮಂದಿರ, ಜನರೆಲ್ಲ ಸೂತ್ರ ಬೊಂಬೆಗಳಯ್ಯ. ಜನರೆಲ್ಲ ಸೂತ್ರ ಬೊಂಬೆಗಳಯ್ಯ, ನೀನಾಡಿಸಿದಂತೆ ಹಾಡುವರಯ್ಯ. ನೀನಾಡಿಸಿದಂತೆ ಆಡುವರಯ್ಯ, ಲೀಲಾಮಯನು ನೀನೇ ದೇವಾ. ಲೀಲಾಮಯನು ನೀನೇ ದೇವಾ, ಶ್ರೀಧರ ಕೇಶವ ನಾರಾಯಣ, ಶ್ರೀಧರ ಕೇಶವ ನಾರಾಯಣ, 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 ನಾರಾಯಣ.
ಭಯ ಭಯರ ಎಲೈ ಸಾರಥಿ.
ಭೂಪತಿ.
ಬೇಗನೆ ನಮ್ಮ ಹೊರಮಂದಿರಕ್ಕೆ ಹೋಗಿ ಸಭೆ ಕರೆದು ಸಂಗೀತ ಸಭೆ ಗಾನ ನರ್ತನದಲ್ಲಿ ತನ್ಮಯಳಾದ ಎನ್ನಯ ಮಗಳಾದ ಶಶಿರೇಖೆಯನ್ನು ನಿಮ್ಮ ಜನಕನಾದ ಬಲರಾಮ ದೇವನು ಕರೆದುಕೊಂಡು ಬರುವುದಾಗಿ ಕಳಿಸುವವರನ್ನು ಹೇಳಿ ಈ ಸಭೆಗೆ ಕರೆತರುವಂತರಾಗು ಸಾರಥಿ. ಹೋಗು ನೀನು ಜಾಗೃತಿ.
ತಮ್ಮ ಇಷ್ಟದಿಂದಾಗಲಿ ಭೂಪತಿ, ಈಗಲೇ ಕರೆತರುವರು ಜಾಗ್ರತೆ.
ಐಶ್ವರ್ಯ ಮತ್ತ ಮೇಲೆ ಕೇಳು ಪುತ್ರಿ ಕೋಮಲಗಾತ್ರಿ.
ಜನಕ.
ಅಹೋ ಕುಮಾರಿ.
ಹೇಳುವನೆ ಕೇಳು.
ಚೆನ್ನಾಗಿ ಹೇಳು.
ಎನ್ನನುನೇ ಕರತೆರವ, ಎನ್ನನುನೇ ಕರತೆರವ, ಕಾರಣವೇನೋ ಓ ಪಿತನೇ, ಕಾರಣವೇನೋ ಓ ಪಿತನೇ, ನನ್ನನುನೇ. ಅರಮಂದಿರದಲ್ಲಿ ಹರುಷದಲ್ಲಿ ಸಂಗೀತ ಹಾಡುವ ಸಮಯದಲ್ಲಿ, ಅರಮಂದಿರದಲ್ಲಿ ಹರುಷದಲ್ಲಿ ಸಂಗೀತ ಹಾಡುವ ಸಮಯದಲ್ಲಿ ನಿನ್ನಯ ದೂತರು ಬರವನೆ ಬಂದ. ಆ ನಿನ್ನಯ ದೂತನು ಬರವನೆ ಬಂದ, ನಿನ್ನಯ ಜನಕನು ಕರೆಯುವನೆ, ನಿನ್ನಯ ಜನಕನು ಕರೆಯುವನೆ, ನನ್ನನು ಕರೆತಿರುವ ಎನ್ನನು.
ತಪ್ಪಡೆ ಬಿಡೋರು ಎದ್ದು ಅರ್ಜೆಂಟಾಗಿ ಹೋಗ್ಬೇಕು ಅಭಿಮಾನಿಯನ್ನು ಕರೆಯೋದಕ್ಕೆ.
ಆಹೋ ಜನಕ.
ಅಹೋ ಕುಮಾರಿ.
ಅರಮಂದಿರದಲ್ಲಿ ನನ್ನ ಗೆಳತಿಯರೊಡನೆ ಸಂಗೀತ ಗಾಯನದೊಂದಿಗೆ ನರ್ತನೆ ಮಾಡಿ ನಟರಾಜನ ಕೃಪೆಯನ್ನು ಬೇಡುವ ಸಮಯದಲ್ಲಿ ದೂತನನ್ನು ಕಳಿಸಿ ನನ್ನನ್ನು ಕರೆಸಿದ ಕಾರಣವೇನು ತಂದೆ? ಹೇಳನ್ನ ಮುಂದೆ.
ಅಹೋ ಎನ್ನ ಪ್ರೀತಿಯ ಮಗಳಾದ ಶಶಿರೇಖಾ, ನಿನ್ನ ಚಿಕ್ಕಪ್ಪನಾದ ಶ್ರೀಕೃಷ್ಣನು ಮತ್ತು ನಿನ್ನ ಅತ್ತೆಯಾದ ಸುಭದ್ರೆಯನ್ನು ಆ ಪ್ರಾರ್ಥನೆ ಕೊಟ್ಟು ನಾವು ಮಿಡುಕುತ್ತಿರುವುದೇ ಸಾಕು. ನಿನ್ನ ಜೀವನವಾದರೂ ಸುಖವಾಗಿ ಇರಬೇಕೆಂಬುದು ಎನ್ನ ಮನಸ್ಸಿನ ಅಭಿಪ್ರಾಯವುದು. ಎನ್ನ ಮುಂದೆ ವಿಸ್ತಾರವೇನೋ ಪುತ್ರಿ ಕೋಮಲಗಾತ್ರಿ.
ಜನಕ, ನನ್ನ ಅಭಿಪ್ರಾಯವನ್ನು ಕೇಳಿದೆಯಾ?
ಹೌದು ಕುಮಾರಿ.
ತಂದೆ.
ಮಗಳೇ.
ಎನ್ನಯ ಮಾವನ ಅಭಿಮಾನ.
ಎನ್ನಯ ಪತಿಯೋ ಎಂದು ನಾ. ಎನ್ನಯ ಮಾವನ ಅಭಿಮನ್ಯು ಎನ್ನಯ ಪತಿಯೋ ಎಂದು ನಾ. ಮನದಲ್ಲಿ ನಾನು ತಿಳಿದೆ ಅಂದು, ಆ. ಮನದಲ್ಲಿ ನಾನು ತಿಳಿದೆ ಅಂದು ಬೇರೆ ಮಾತು ಏಕೆ ತಂದೆ, ಬೇರೆ ಮಾತು ಏಕೆ ತಂದೆ, ತನ್ನನುನೇ ಕರಸಿರುವ ತನ್ನನುನೇ. ಜನಕ.
ಕುಮಾರಿ.
ಇದರಲ್ಲಿ ನನ್ನ ವಿಚಾರವೇನಿರುವುದು? ನಾವು ಚಿಕ್ಕವಳು ಇರುವಾಗಲಿಂದಲೇ ಅಭಿಮನ್ಯುನೇ ನಿನ್ನ ಪತಿಯೆಂದು ನನಗೆ ಹೇಳಿರುವೆಯಲ್ಲ. ಅಪ್ಪಯ್ಯ.
ಮಗಳೇ.
ಅಂದಿನಿಂದ ಅಭಿಮನ್ಯುನೇ ನನ್ನ ಗಂಡನೆಂದು ಮನದಲ್ಲಿ ನಿರ್ಧಾರವನ್ನು ಮಾಡಿಕೊಂಡಿರುವನು ಪಿತನೇ, ಅತಿ ಬಲಾನ್ವಿತನೇ.
ಅಹೋ ಮಗಳೇ. ನಿಮ್ಮ ಅತ್ತೆಯಾದ ಸುಭದ್ರೆ ಕಷ್ಟ ಪಡುವುದನ್ನು ಕಣ್ಣಿನಲ್ಲಿ ನೋಡಿ ಮತ್ತೆ ಅದೇ ಮನೆಗೆ ಕೊಡಬೇಕಂತ ಹೇಳುವೆಯಾ?
ಹೌದು ಅಪ್ಪಯ್ಯ.
ಕುಮಾರಿ.
ಜನಕ.
ಎಷ್ಟು ಮಾತ್ರಕ್ಕೆ ನಿನ್ನನ್ನು ಅಭಿಮನ್ಯುಗೆ ಕೊಡುವುದಿಲ್ಲ ಪುತ್ರಿ ಕೋಮಲಗಾತ್ರಿ.
ಅಹೋ ಜನಕ.
ಮಗಳೇ.
ನೀನು ಏನೇ ಹೇಳಿದರೂ ಈ ಜನ್ಮದಲ್ಲಿ ಅಭಿಮನ್ಯುನನ್ನು ಬಿಟ್ಟು ಅನ್ಯ ಪುರುಷರನ್ನು ನಾನು ಸರ್ವತಾ ಮಾಡಿಕೊಳ್ಳುವುದಿಲ್ಲ ಜನಕ. ಜಗದ್ವಿಖ್ಯಾತ ಕಾಂತಿ ಕನಕ.
ಬಳಿ ಬಳಿದ ಎಲೈ ಸಾರಥಿ, ನಾನು ಎಷ್ಟು ಹೇಳಿದ ಕಾಲಕ್ಕೂ ಎನ್ನ ಮಗಳ ಮನಸ್ಸಿನ ಅಭಿಪ್ರಾಯವನ್ನು ಬದಲಿಸಿಲ್ಲ.
ಹೌದೇನು ದೇವ?
ಮುಂದೆ ಏನಾಗುವುದು ನೋಡಿ. ಜೈ ಬೇರೆ ನೋಡಿ ಸಾರಥಿ, ಹೊಡೆದು ಜೈ ಬೇರೆ.
ತಮ್ಮ ಶ್ರೀರಂಗಾಗಲಿ ಭೂಪತಿ.